ಈಗ ಉದಾಹರಣೆಗೆ ಬೆಂಗಳೂರು ಪೊಲೀಸ್ ಕಮಿಷನರ್ ಆಗ್ಬೇಕಾದ್ರೆ 50 ಕೋಟಿ ಕೊಟ್ಟ, ಅವ್ನು 100 ಕೋಟಿ ಮಾಡಲೇಬೇಕಲ್ಲ. ಕೆಲವೊಂದು ಆಡಳಿತ ಪಕ್ಷದವರು
ಎಲ್ಲ ಹೇಳಿದ್ದಾರೆ, ಅದ್ರ ಮೇಲೆ ವಿಶೇಷತೆ ಏನು ಹೇಳಿ.
ಇಲ್ಲ, ನಾ ಏನೋ ಸ್ಟಾರ್ಟ್ ಮಾಡಿಲ್ಲ ಅಧ್ಯಕ್ಷರೇ, ಸ್ವಲ್ಪ ಸಮಾಧಾನ, ನೋ ಓಕೆ. ನಾ ಎಲ್ಲ ಮಾತಾಡಿದ್ಮ್ಯಾಗ ನೀವು ಓಕೆ ಅಂದ್ಬಿಟ್ರೆ ನಾ ಕೂತ್ಬಿಡ್ತೀನಿ. ಕಾನೂನು ಸುವ್ಯವಸ್ಥೆ ಬಗ್ಗೆನೇ ನಾನು ಮಾತಾಡ್ತಾ ಇದ್ದೀನಿ. ನಾವು ಕರ್ನಾಟಕ ಪೊಲೀಸ್ ಇಲಾಖೆ ಎಲ್ಲರೂ ಭ್ರಷ್ಟರು, ಎಲ್ಲರೂ ಕಳ್ಳರು ಅಂತ ಹೇಳಿ ನಾವು ಹೇಳಿಲ್ಲ. ನಾವು ಹೇಳ್ತಾ ಇರೋದು ಪೊಲೀಸ್ ಇಲಾಖೆ ಸರಿಯಾಗಿ ಕೆಲಸ ಮಾಡಬೇಕಾದ್ರೆ ನಾವೆಲ್ಲಿ ಇಲ್ಲಿ ಏನು 224 ಜನ ಕೂತೀವಲ್ಲ, ಇವತ್ತಿನಿಂದಲೇ ಪೊಲೀಸ್ ಅಧಿಕಾರಿ ಕಳೆದು ರೊಕ್ಕ ತಿನ್ನೋದು ಬಿಟ್ಟರೆ ತಾನೇ ಬಂದಾಗ್ತದೆ. ನಾವು ಮಂತ್ಲಿ ಫಿಕ್ಸ್ ಮಾಡಿ PSIಗಿಷ್ಟು, CPIಗಿಷ್ಟು, ಬೆಂಗಳೂರು ಕಮಿಷನರ್ಗಿಷ್ಟು, DSPಗಿಟ್ಟು, ಅಡಿಷನಲ್ SPಗಿಟ್ಟು ರೇಟ್ ಫಿಕ್ಸ್ ಬೋರ್ಡ್ ಮಾಡಿಕೊಂಡು MLAಗಳು ಕೂತ್ರೆ ಮತ್ತು ಇನ್ನೂ ಭಾಳ ಈಗ ಏನಾಗಿದೆ, 8 ತಿಂಗಳಿಗೆ ಟೆಂಡರ್ ಆಗ್ತವೆ.
50 ಕೊಡ್ತಾರೆ, ನಾಳೆ ಕೊಡ್ತಾರೆ ಹೇಳಿ.
8 ತಿಂಗಳಿಗೆ MLAಗಳು ಫೋನ್ ಮಾಡಿ ಹೇಳ್ತಾರೆ, ಏನಪ್ಪ ಮತ್ತೊಬ್ಬ ಸರ್ಕಲ್ ಇನ್ಸ್ಪೆಕ್ಟ್ರು 25 ಕೊಡ್ತೀನಂತ ತಾನೇ, ನೀ ಇರ್ಬೇಕತ್ತೀವೋ, ಇರಬೇಕಾದ್ರೆ 25 ತಂದು ಕೊಡು, ಹೋಗೋದಿತ್ತಂದ್ರೆ ಆ ಗಿರಾಕಿ ನಾ ತರ್ತೀನಿ. ಅದಕ್ಕಿಂತ ಮತ್ತೆ ಇನ್ನೊಂದು ಹೆಚ್ಚಿಗೆ ಹೇಳ್ಬೇಕಂದ್ರೆ ಅಲ್ಲಿ ಯಾವ 15 ಕೊಡ್ತಾನೆ, ಮತ್ತೊಬ್ಬ ಬಂದು 20 ಕೊಟ್ಕೊಳ್ಳೇನೆ, 15 ಒಳಗೆ 20 ಒಳಗೆ ಮತ್ತೊಬ್ಬ 25 ಕೊಟ್ಟ ಅವನು ತೊಗೊಂಡು ಬರ್ತಾರೆ.
ಕಾಲಿಂಗ್ ಕಾಲಿಂಗ್ ಆಯ್ತು, ಈಗ ಸಮಸ್ಯೆ ಹೇಳಿ yatnal.
ಆದ್ರೆ ಅದನ್ನ ಹೇಳೋದು ಕೇಳ್ರಿ ಅಧ್ಯಕ್ಷರೇ,
ಅಲ್ಲ, ಅದನ್ನೇ ಹೇಳಿ ಕರೆಕ್ಟ್ ಒಂದೇ ಲೈನಲ್ಲಿ ಹೇಳಿದ್ರೆ ಮುಗೀತಲ್ಲ.
ನಾನು ಕಾನೂನು ವ್ಯವಸ್ಥೆ ಬಿಟ್ಟು ಬೇರೆ ಮಾತಾಡ್ತಾ ಇಲ್ಲ.
ಕರೆಕ್ಟ್ ಆಗ 24 ಗಂಟೆ ಮಾತಾಡಿ 5 ನಿಮಿಷ 10 ನಿಮಿಷ ಮುಗಿಸಿ ಅದನ್ನು.
ಯಾಕಂದ್ರೆ ಅಧ್ಯಕ್ಷ, ನಾ ಏನು ಹೇಳ್ತಾ ಇದ್ದೇನೆ ಅಂದ್ರೆ, ಈ ವ್ಯವಸ್ಥೆ ಪೊಲೀಸ್ ಇಲಾಖೆಯನ್ನ ಯಾರು ಒಳ್ಳೆಯ ಅಧಿಕಾರಿಗಳದಾರ ಅವ್ರನ್ನ ಸರ್ಕಾರದ ಈಗಾಗಲೇ ಒಂದೇನೋ ವ್ಯವಸ್ಥೆ ಮಾಡ್ಕೊಂಡಿದೆ.
ಓಕೆ, ನೋಡಿ ಇದ್ರಲ್ಲಿ ತೆಗೆಯಪ್ಪ.
ಶಾಸಕರ ಹಸ್ತಕ್ಷೇಪ ಇರಲಾರ್ದನೆ ನಾವು ಎಲ್ಲಿ ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ. ಇವತ್ತು ನೋಡಿ ಅಧ್ಯಕ್ಷರು, ಕೋರ್ಟು ಹೈಕೋರ್ಟ್ ಅಬ್ಸರ್ವೇಷನ್ ಮಾಡ್ತೈತೆ ಏನಂದ್ರೆ ಪೊಲೀಸ್ ಇಲಾಖೆ ಬಗ್ಗೆ, ಇತ್ತೀಚಿನ ದಿನಗಳಲ್ಲಿ ಕಾಸು ಕೊಟ್ಟು ಪೋಸ್ಟಿಂಗ್ ಪಡೆದಿದ್ದು ಅಧಿಕಾರ ಪಡೆದು ಅದನ್ನು ವಾಪಸ್ ಪಡೆದುಕೊಳ್ಳುತ್ತೇವೆ. ಈಗ ಉದಾಹರಣೆಗೆ ಬೆಂಗಳೂರು ಪೊಲೀಸ್ ಕಮಿಷನರ್ ಆಗ್ಬೇಕಾದ್ರೆ 50 ಕೋಟಿ ಕೊಟ್ಟ, ಅವ್ನು 100 ಕೋಟಿ ಮಾಡಲೇಬೇಕಲ್ಲ. ಬಿಜಾಪುರ ಒಂದು ಯಾವುದೋ ಪೊಲೀಸ್ ಸ್ಟೇಷನ್ಗೆ ನನಗೆ ಒಂದು 25 ಲಕ್ಷ ಕೊಟ್ಟಂದ್ರೆ ಅವನು 1 ಕೋಟಿ ರೂಪಾಯಿ ಮಾಡಲೇಬೇಕು. ಈ ರೀತಿ ಕೋರ್ಟ್ ಅಬ್ಸರ್ವೇಷನ್ದಲ್ಲಿ ಹೇಳ್ತಾರೆ ಅಧ್ಯಕ್ಷರೇ. ಮತ್ತು ಈ ಅಧಿಕಾರಿಗಳು ಇಲ್ಲಪ್ಪ ಇಟ್ಕೊಟ್ಟು ಬಂದೆ ನಾ MLAಗೆ, ನಾ ಹಣ ತೆಗಿಬೇಕಲ್ಲ ಅನ್ನುವಂಥ ಉದ್ದಟತನದ ಹುಂಬು ಸಮರ್ಥನೆಯನ್ನು ಪೊಲೀಸರು ಮಾಡುತ್ತಿರುವುದು ಆಘಾತಕಾರಿ. ಬಿ ರಿಪೋರ್ಟ್ ಸಲ್ಲಿಸಲು 1,25,000 ರೂಪಾಯಿ ಲಂಚ ಪಡೆದು ಬಂಧಿತರಾಗಿದ್ದ ಗೋವಿಂದಪುರ ಠಾಣೆ ಮಹಿಳಾ PSI ಏನು so and so so and so ಅಂತ ಹೇಳ್ತಾರೆ. ಹೇಳ ಜಡ್ಜ್ ಏನು ನ್ಯಾಯಾಧೀಶರು ಹೇಳ್ತಾರೆ, ಈ ರೀತಿ ವ್ಯವಸ್ಥೆ ಪೊಲೀಸ್ ಇಲಾಖೆಯಲ್ಲಿ ಬಂದರೆ ಜನಸಾಮಾನ್ಯರಿಗೆ ಪೊಲೀಸ್ ಠಾಣೆಯಲ್ಲಿ ನ್ಯಾಯ ಸಿಗುವುದು ಹೇಗೆ ಅನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗಿದೆ.
ಓಕೆ
ಅಧ್ಯಕ್ಷರೇ, ಇವತ್ತು ಎಲ್ಲ ಪೊಲೀಸ್ ಅಧಿಕಾರಿಗಳು ಇಲ್ಲ, ಅನೇಕ ಶಾಸಕರು ಮಾತಾಡಿದ್ರು, ನಮ್ಮ ವಿರೋಧ ಪಕ್ಷದ ನಾಯಕರು ಮಾತಾಡಿದ್ರು. ಯಾರು ಒಳ್ಳೆಯ ಅಧಿಕಾರಿಗಳದಾರ ಅವ್ರನ್ನ ಯಾರೂ ಕರೀದಿಲ್ಲ, ಮೂಲೆ ಗುಂಪೆ ಅವರು, ಅವ್ರಿಗೆ ಒಳ್ಳೆ ಪೋಸ್ಟಿಂಗ್ ಕೊಡೋದಿಲ್ಲ.
ಆಯ್ತು, ಹೇಳಿದ್ರಲ್ಲ.
ಯಾವಾಗ ಪೂರ್ತಿ ಹಾಳಾಗಿ ಸತ್ಯಾನಾಶ ಆದ್ಮೇಲೆ ಇನ್ನೇನೂ ಆಗೋದಿಲ್ಲ ಅಂದಾಗ ಆ ಅಧಿಕಾರಿನ ಒಯ್ದು ಕೊಡ್ತಾರೆ. ಮತ್ತು ಒಳ್ಳೆಯ ಅಧಿಕಾರಿಗೆ ಪ್ರಮೋಷನ್ ಕೊಡೋದಕ್ಕೂ ಸಹ ತೊಂದರೆ ಕೊಡೋದು, ಪ್ರಮೋಷನ್ ಮಾಡೋದಿಲ್ಲ. ಯಾವುದಾದ್ರೂ ಕಾರಣ ಹಚ್ಚಿ ಒಳ್ಳೆಯ ಅಧಿಕಾರಿಗಳನ್ನು ಯಾವುದಾದ್ರೂ ಪ್ರಕರಣದಲ್ಲಿ ಸಿಗಿಸಿ ಇವತ್ತು ವ್ಯವಸ್ಥಿತವಾಗಿ ಪೊಲೀಸ್ ಇಲಾಖೆ ಸಂಪೂರ್ಣ ನೈತಿಕವಾದಂಥ ಒಂದು ಜನರ ಅನುಕಂಪನ ಕಳ್ಕೊಂಡ್ಬಿಟ್ಟಿದೆ. ಈ ರೀತಿ ಇರುವಾಗ ಅಧ್ಯಕ್ಷರೇ, ನಾನು ಗೃಹ ಮಂತ್ರಿಗಳು 2.5 ವರ್ಷ ಆಯ್ತು ಅಧಿಕಾರ ತಗೊಂಡು, ಪಾಪ ಅವರು ಅನೇಕ ಸಂದರ್ಭಗಳು ಅವರೇ ನಿಸ್ಸಹಾಯಕರಾಗಿಬಿಡ್ತಾರೆ. ಬೆಳಗಾವಿಯಲ್ಲಿ CT Ravi ಪ್ರಕರಣ ಆಯಿತು. ಅವಾಗ ಗೃಹ ಮಂತ್ರಿಗಳು ಹೇಳಿದ್ರು, ಏನು ನನಗೆ ಗೊತ್ತೇ ಇಲ್ಲ, ಅವ್ರು ಅರೆಸ್ಟ್ ಮಾಡಿದ್ದು ನನಗೆ ಗೊತ್ತೇ ಇಲ್ಲ. ಯಾವ ರೀತಿ ಒಬ್ಬ ಪೊಲೀಸ್ ಅಧಿಕಾರಿ, ಇಲ್ಲ ಒಬ್ಬ ಕಮಿಷನರ್ ಇದ್ದರು, ಏನೋ ಹೆಸರಿದೆ, ನಾವು ಹೋಗಿದ್ವಿ ಖಾನಾಪುರ ಪೊಲೀಸ್ ಸ್ಟೇಷನ್ಗೆ, ಮಿಂಟು ಮಿಂಟಿಗೆ ಯಾವುದೋ ಒಬ್ಬ ಮಂತ್ರಿಗಳದ್ದು ಫೋನ್ ಬರ್ತಿತ್ತು, ಗೃಹ ಮಂತ್ರಿಗಳದಲ್ಲ ಪಾಪ.
ಆಯ್ತು,
ಆ ಮಂತ್ರಿ ಡೈರೆಕ್ಷನ್ ಮ್ಯಾಗ ಆ ಕಮಿಷನರ್ ಕೆಲಸ ಮಾಡ್ಲಕತ್ತಿದ್ದ. ಯಾವ ರೀತಿ ಒಬ್ಬ ವಿಧಾನ ಪರಿಷತ್ತಿನ ಸದಸ್ಯನ ಜೊತೆಗೆ ಇವತ್ತು ವಿರೋಧ ಪಕ್ಷದ ಶಾಸಕರನ್ನ ಟಾರ್ಗೆಟ್ ಮಾಡಿದ್ರೆ ಪ್ರಮೋಷನ್, ಒಳ್ಳೆ ಪೋಸ್ಟಿಂಗ್. ಈಗ ನನ್ನ ಮೇಲೆ 79 ಕೇಸ್ ಹಾಕಿದ್ದಾರೆ ಪೊಲೀಸರು, ಸ್ವಯಂ ಪ್ರೇರಿತ. ಅವ್ರು ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ, ಏನೂ ಇಲ್ಲ ಅಧ್ಯಕ್ಷರೇ. ಇವರು ಸ್ವಯಂ ಪ್ರೇರಿತ ಕೇಸ್ ದಾಖಲೆ ಮಾಡೋದು ಮತ್ತು ಪ್ರೆಷರ್ ನನ್ನ ಸಲುವಾಗಿನ ಸ್ಪೆಷಲ್ ವಕೀಲ್ ನೇಮಿಸಿದ್ದಾರೆ. ಅದಕ್ಕೆ ಯಾವುದಕ್ಕೂ ನಾ ಏನು ಕೇರ್ ಮಾಡೋದಿಲ್ಲ, ನ್ಯಾಯಾಲಯ ವ್ಯವಸ್ಥೆ ಇದೆ.
ಓಕೆ
ನಾ ಗೃಹ ಮಂತ್ರಿಗಳಿಗೆ ಇಷ್ಟೇ ಹೇಳೋದು, ನೀವು 2.5 ವರ್ಷ ಆಯಿತು, ನಿಮ್ಮ 2.5 ವರ್ಷದಲ್ಲಿ ನೀವು ಏನು ಸಾಧನೆ ಮಾಡಿರಿ ಇವತ್ತು ನಿಮ್ಮ ಉತ್ತರದಾಗ ಹೇಳಿ. ಇಷ್ಟು ನಾನು ಕೊಲೆ ಪ್ರಕರಣ ಕಡಿಮೆ ಆಗ್ಯಾವು, ಭ್ರಷ್ಟಾಚಾರ ಕಡಿಮೆ ಆಗಿದೆ, ಭ್ರಷ್ಟ ಅಧಿಕಾರಿಗಳಿಗೆ ಶಿಕ್ಷೆ ಕೊಟ್ಟಿವಿ.
ಓಕೆ, ಕೂತ್ಕೊಳ್ಳಿ ಮುಂಡಪ್ಪ.
ಇವತ್ತು ಡ್ರಗ್ ಮಾಫಿಯಾದಲ್ಲಿ ಅವರೇ ಇದ್ದಾರೆ, ಉಸುಕು ಮರಳು ಮಾಫಿಯಾದಲ್ಲಿ ಪೊಲೀಸರ ಹಸ್ತಕ್ಷೇಪ ಇದೆ, ಅವರೇ ಟ್ರಕ್ಗಳು, ಟ್ಯಾಂಕರ್, ಏನು ಲಾರಿಗಳು ಮಾಡ್ಕೊಂಡು ಇವತ್ತು ಹೊಡಿತಾ ಇದ್ದಾರೆ.
ಓಕೆ, ಆಯ್ತು,
ಬೆಂಗಳೂರಿನಲ್ಲಿ ರಿಯಲ್ ಎಸ್ಟೇಟ್ದಲ್ಲಿ ಅವ್ರದ್ದೇ ಬಂಡವಾಳ ಇದೆ. ಈ ರೀತಿ ಪರಿಸ್ಥಿತಿಯಲ್ಲಿ ಒಳ್ಳೆಯ ಅಧಿಕಾರಿಗಳು ಪಾಪ ಅವ್ರಿಗೆ ಒಳ್ಳೆ ಪೋಸ್ಟಿಂಗ್ ಕೊಡಲಾರ್ದೇ ನೀವು ಒಳ್ಳೆ ಆಡಳಿತ ಕೊಡ್ತೀವಿ ಅನ್ನೋಂಥದ್ದು ಇದು ಯಾವ ಕಾಲಕ್ಕೂ ಸಾಧ್ಯ ಇಲ್ಲ.
ಆಯ್ತು yatnal.
ಅಧ್ಯಕ್ಷರಾದ ಕೇಳ್ತೀನಿ, ಇದು ಸಂಪೂರ್ಣವಾಗಿ ಕರ್ನಾಟಕ ಸರ್ಕಾರ ಕೇವಲ ಹಿಂದೂ ನಾಯಕರನ್ನ, ಹಿಂದೂ ಕಾರ್ಯಕರ್ತರನ್ನ, ಹಿಂದೂ ಹಬ್ಬಗಳನ್ನು ಟಾರ್ಗೆಟ್ ಮಾಡೋದು ಬಿಟ್ಟರೆ ಇವರು ಯಾವುದೇ ಕಾಲದಲ್ಲಿ ಹಿಂದೂಗಳ ರಕ್ಷಣೆ ಬರಲಾರಂಥದ್ದು ಈ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ.
ಓಕೆ ಓಕೆ, ಈಗ ಗಮನ ಸೆಳೆಯುವ ಸೂಚನೆ. ಈಗ ಅಲ್ಲಲ್ಲ, ನೀವು ಮಾತಾಡಿದ್ರಲ್ಲ, ಒಂದೊಂದು ಗಂಟೆ ಮಾತಾಡಿ, ಅವರು ಮಾತಾಡಿದ್ರು, ಎಲ್ಲ ಮಾತಾಡೋದು ಇರುವಂತದ್ದು.
ಈ ಸರ್ಕಾರ ಯಾವುದೇ ಮಾನ ಮರ್ಯಾದೆ ಇಲ್ಲ ಸರ್ಕಾರಕ್ಕೆ. ಇದು. ಇದು ಹಿಂದೂ ವಿರೋಧಿ ಸರ್ಕಾರ ಅಂತೇಳಿ ನಾ ಬಯಸ್ತೇನೆ.
ನಾನು ಎರಡೇ ನಿಮಿಷ ತೆಗೆದುಕೊಳ್ತೇನೆ.
ಆಯ್ತು, 2 ಮಿನಿಟ್ಸ್.
ಎರಡೇ ನಿಮಿಷ.
ಅದು ಕೊಡದೆ ಹೇಗೆ ಅಲ್ಲಿ ಒಂದು 3 ಗಂಟೆ ಇರುತ್ತೆ, ಆದ್ರೆ ಆಗ್ತದ?
ಅವ್ರು ಮಾತಾಡೋದಕ್ಕೂ 2 ನಿಮಿಷ ಮಾತಾಡ್ತೇನೆ ಅಷ್ಟೇ.
ಅಧ್ಯಕ್ಷರೇ, ಬರೀ ಪೊಲೀಸ್ ಇಲಾಖೆ ಬಗ್ಗೆ ತಪ್ಪು ಮಾಡಿದ್ದೀರಿ, ಡ್ರಗ್ಸು, ಗಾಂಜಾ ಅದು ಎಲ್ಲ ಕೇಳ್ತಾ ಇದೀವಿ. ಅವ್ರ ಸಾಧನೆ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ಸಭಾಧ್ಯಕ್ಷರೇ.
ಓಕೆ,
ಉದಾಹರಣೆಗೆ ಮೊನ್ನೆ ಫ್ಲೈಓವರ್ ಮೇಲೆ ಒಂದು ಡಕಾಯಿತಿ ಆಯಿತು. ಬಹುಶಃ ನಾವು ಇಂಗ್ಲೀಷ್ ಫಿಲಮಲ್ಲೂ ನೋಡಿಲ್ಲ ಅಷ್ಟು ಚೆನ್ನಾಗಿ ಅವ್ರನ್ನ ಫಾಲೋ ಮಾಡಿ ಹಿಡ್ಕೊಂಬಂದು ರಿಕವರಿ ಮಾಡಿ ಅವ್ರಿಗೇನು ಬ್ಯಾಂಕ್ ಮೋಸ ಮಾಡಿದ್ರೆ ಅದನ್ನ ಮಾಡಿದ್ದಾರೆ. ನಿಜವಾಗ್ಲೂ ಕರ್ನಾಟಕ ಪೊಲೀಸ್ ಗ್ರೇಟು. ಏನಪ್ಪ ಒಳ್ಳೇದು ಹೇಳ್ತಾ ಇದ್ದೀನಿ ಇಷ್ಟು ಒಳ್ಳೆ ಅಧಿಕಾರಿಗಳು ಬಹುಶಃ ನಮ್ಮ ಕರ್ನಾಟಕ
ಆಯ್ತು, ಕಂಟಿನ್ಯೂ ಮಾಡಿ ಬೇಗ.
ಅಲ್ಲ, ಒಳ್ಳೆ ಹೇಳಿದಂತೆಲ್ಲ ನಾವು ಚಪ್ಪಾಳೆ ಹೊಡೆದಿದ್ದು, ಇದು ಟೇಬಲ್ ತಟ್ಟಿದ್ದು.
ಬಿಟ್ಟು. ಓಕೆ, thank you. ಅದೇ ರೀತಿ ಕೋರ್ಟ್ನಲ್ಲಿ ಬೇಲ್ ಮೂವ್ ಮಾಡಿರ್ತಾರೆ. ಕೋರ್ಟಲ್ಲಿ ಇನ್ನೂ ಬೇಲ್ ರಿಜೆಕ್ಟ್ ಆಗಿಲ್ಲ, ಬೇಲ್ ಅಕ್ಸೆಪ್ಟ್ ಆಗಿಲ್ಲ, ಆವಾಗಲೇ ಮನೆ ಸುತ್ತಲೂ ಪೊಲೀಸವ್ರು ಕವರ್ ಮಾಡಿಬಿಡ್ತಾರೆ. ಯಾತಕ್ಕೆ ಅಂದ್ರೆ ಎಲ್ಲಿ ಆಸಾಮಿ ಓಡೋಗ್ಬಿಡ್ತಾರ ಅಂತ. ಅದು ಬೇರೆ ಯಾರು ಅಲ್ಲ ಸಭಾಧ್ಯಕ್ಷರೇ, ಈ ದೇಶದ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರ ಮಗನ್ನ ಅರೆಸ್ಟ್ ಮಾಡಕ್ಕೆ.
ಹೋಗಿದ್ದ ಅದ ಈಗ
ಅಂದ್ರೆ ರೇವಣ್ಣನ ಬಿಡಲ್ಲ, ಅರೆಸ್ಟ್ ಮಾಡಕ್
ಅಲ್ಲ ಸುಮ್ಮನೆ
ಸಬ್ಜೆಕ್ಟ್ ನೀವು ಮಾತಾಡ್ತೀರಿ, ಏನ್ ಎಲ್ಲಿಗೆ ತಗೊಂಡು ಹೋಗ್ತೀರಿ?
ಹೋಗ್ತಾರೆ. ನಾನು ಒಳ್ಳೇದ್ ಹೇಳ್ತಾ ಇದ್ದೀನಿ,
ಅಧ್ಯಕ್ಷ ಈ ತರ ಚಿಲ್ಲರೆ ಭಾಷಣಗಳನ್ನ ಮಾಡಕ್ ಬಿಡಕ್ಕಿಲ್ಲ
ಆಯ್ತು, ಕಾಲಿಂಗ್ ಅಟೆನ್ಷನ್ ತಗೊಳ್ಳಿ. ಅದಕ್ಕೆ
ನಾನು ಒಳ್ಳೇದ್ ಹೇಳ್ತಾ
ಅಧ್ಯಕ್ಷ.
ನಿಮಗೆ ಸುಮ್ಮನೆ ಅನಗತ್ಯ ಮಾತಾಡಬೇಡಿ.
ಇದ್ದೀನಿ.
ಅಲ್ಲ ರೀ,
ಅಂದ್ರೆ
ಏನ್ ಮಾತಾಡ್ಬೇಕಾದ್ರೆ
ಅವ್ರು ಯಾರೋ
ಎಷ್ಟು ದಕ್ಷ
ಮಾತಾಡಿ.
ಮಾತಾಡ
ಎಲ್ಲ ಸೀರಿಯಸ್ ಇರುವಾಗ ನೀವೇನೇ ರಾಜಕೀಯ
ಬೇರೆ ಹೆಸರು ಬೇಡ,
ಎಲ್ಲರಿಗೂ
ಮಾತಾಡ್ಲಿಕ್ಕೆ
ದಕ್ಷ ಪೊಲೀಸ್
ಕಾನೂನು ಒಂದೇ ರೀ.
ಹೋಗ್ತೀರಿ?
ಅಧಿಕಾರಿಗಳಿದ್ದಾರೆ.
ಪ್ರತಿಯೊಂದು ರಾಜಕೀಯ ಮಾತಾಡಬೇಡಿ.
ನೀನು ಏಟ್ ಇಂಜೆಕ್ಷನ್ ಕೊಟ್ಟಲ್ಲಪ್ಪ,
ಕೇಳಿ, ನಾನು
ಬೆಲ್ಲ ಮಾತಾಡಿ,
ಅದನ್ನೇನ್ ಹೇಳ್ಬೇಕಪ್ಪ ಈಗ?
ಹೇಳ್ತಾ ಇರೋದು ಇಷ್ಟು ದಕ್ಷ ಪೊಲೀಸ್
ಬೆಲ್ಲ ಆಯ್ತು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಕಾಲಿಂಗ್ ಅಟೆನ್ಷನ್
ಆಯ್ತು,
ಅಧಿಕಾರಿಗಳಿದ್ದಾರೆ,
ತಗೊಳ್ಳಿ ಅಧ್ಯಕ್ಷರೇ,
ಕೂತ್ಕೊಳ್ಳಿ ಮುನಿರತ್ನ ಅವರೇ, ಕೂತ್ಕೊಳ್ಳಿ.
ಅವ್ರ ಬಗ್ಗೆ ಒಳ್ಳೆ ಮಾತು ಹೇಳಿದ್ರು ಕೇಳಲ್ವಲ್ಲ ನೀವು,
ಪ್ರತಿಯೊಂದು ಕೂಡ ರಾಜಕೀಯ ಮಾತಾಡ್ಲಿಕ್ಕೆ ಹೋಗಬೇಡಿ, ಸೀರಿಯಸ್ ಆಗಿರಿ.
ಸರ್ ತಗೊಳ್ಳಿ ಅಧ್ಯಕ್ಷರೇ.
ಒಳ್ಳೆ ಮಾತು ಹೇಳಿದ್ರು ಕೇಳಲ್ವಲ್ಲ.
ನಾನೇನೋ ಸೀರಿಯಸ್ ಅಂತೇಳಿ ಅವಕಾಶ ಕೊಟ್ರೆ ಬೆಲ್ಲದವ್ರು ಮಾತಾಡಿ.
ಅಲ್ಲ
ಆಯ್ತು ಮುನಿರತ್ನ, ಪ್ಲೀಸ್.
ಕೇಳಿ, ಇಷ್ಟು ಒಳ್ಳೆ ಮಾತು ಹೇಳಿದ್ರು ಕೇಳಲ್ವಲ್ಲ ನೀವು, ಪೊಲೀಸ್ ಬಗ್ಗೆ ಒಳ್ಳೆ ಮಾತು ಹೇಳಿದ್ರು ಕೇಳಲ್ಲ.
ಆಯ್ತು ಆಯ್ತು ಮುನಿರತ್ನ ಅವರೇ, ಕೂತ್ಕೊಳ್ಳಿ.
ಅದೇ ರೀತಿ ಆಯ್ತು, ಅದು ಬಿಟ್ಬಿಡಿ.
ಬೇರೆ ಬೇರೆ ಸಾಕಿನ್ನು ಬಿಡುದು.
ಕೇಳಿ ಸಭಾಧ್ಯಕ್ಷರೇ,
ಬೆಲ್ಲ
ಮಾನ್ಯ ಅಧ್ಯಕ್ಷರೇ.
ಇವಾಗ ನಮ್ yatnal ಅವ್ರು ಒಂದ್ ಮಾತು ಹೇಳಿದ್ರು.
ಟೈಮ್ ಇಲ್ಲ, ಈ ಟೈಮ್ ಇಲ್ಲದ ಟೈಮಲ್ಲಿ.